ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಹಾರದಲ್ಲಿ ಎರಡನೇ ಹಂತದ ಮತದಾನ ಶಾಂತಿಯುತವಾಗಿ ಮುಕ್ತಾಯ ಆಗಿದೆ. ಎರಡನೇ ಹಂತದಲ್ಲೂ ಮೊದಲನೇ ಹಂತದ ಹಾಗೆಯೇ ದಾಖಲೆಯ ಮತದಾನ ಆಗಿದೆ. ಸುಮಾರು ಅರವತ್ತಾರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮತದಾನ ನಿನ್ನೆ ಆಗಿದೆ. ಈಗಾಗಲೇ ಮೊದಲ ಹಂತದಲ್ಲಿ ಅರವತ್ತಾರು ಪಾಯಿಂಟ್ ಆರು ನಾಲ್ಕರಷ್ಟು ಮತದಾನ ಆಗಿತ್ತು. ಅದೇ ರೀತಿಯ ಉತ್ಸಾಹ ಎರಡನೇ ಹಂತದಲ್ಲೂ ಕಾಣಿಸಿಕೊಂಡಿರೋದು ಬಿಹಾರ ಚುನಾವಣಾ ಇತಿಹಾಸದಲ್ಲಿ ದಾಖಲೆ ನಿರ್ಮಾಣ ಆದಂತಾಗಿದೆ. ಒಂದು ಕಡೆ ಚುನಾವಣೆ ಮುಕ್ತಾಯ ಆಗ್ತಾ ಇದ್ದ ಹಾಗೆ ಒಂದರ ಮೇಲೊಂದು ಚುನಾವಣೋತ್ತರ ಸಮೀಕ್ಷೆಗಳು ಹೊರಗೆ ಬರ್ತಾ ಇವೆ. ಇಲ್ಲಿಯವರೆಗೂ ಸುಮಾರು ಎಂಟು ಚುನಾವಣೋತ್ತರ ಸಮೀಕ್ಷೆಗಳು ಹೊರಗೆ ಬಂದಿವೆ. ಅವೆಲ್ಲವೂ ಕೂಡ ಅಚ್ಚರಿಯ ಫಲಿತಾಂಶದ ಬಗ್ಗೆ ಭವಿಷ್ಯವನ್ನ ಹೇಳ್ತಾ ಇವೆ. ಹಾಗಾದ್ರೆ ಚುನಾವಣೋತ್ತರ ಸಮೀಕ್ಷೆಗಳು ಏನನ್ನ ಹೇಳ್ತಾ ಇವೆ? ಗೆಲುವು ಯಾರಿಗೆ, ಸೋಲು ಯಾರಿಗೆ, ಯಾರ ಕಡೆಗೆ ಜನರ ಒಲವು ಅನ್ನೋದನ್ನ ಹೇಳ್ತಾ ಇವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನೇರವಾಗಿ ಇಲ್ಲಿ ಚುನಾವಣೋತ್ತರ ಸಮೀಕ್ಷೆಗೆ ಬಂದ್ಬಿಡೋಣ. ಮೊದಲನೆಯದಾಗಿ ದೈನಿಕ್ ಭಾಸ್ಕರ್ ಹೇಳ್ತಾ ಇರೋದು, ಬಿಹಾರದಲ್ಲಿ NDA ನೂರ ನಲವತ್ತೈದರಿಂದ ನೂರ ಅರವತ್ತು ಸೀಟುಗಳನ್ನು ಗೆದ್ದುಕೊಳ್ಳುತ್ತೆ. ಮಹಾಗಠಬಂಧನ್ಗೆ ಎಪ್ಪತ್ತ ಮೂರರಿಂದ ತೊಂಬತ್ತೊಂದು ಕ್ಷೇತ್ರಗಳಲ್ಲಿ ಜಯ ಸಿಗುತ್ತೆ. ಇತರೆ ಪಕ್ಷಗಳು ಶೂನ್ಯ ಸಂಪಾದನೆಯನ್ನ ಮಾಡುತ್ತವೆ ಅಂತ. ಅಲ್ಲಿಗೆ ಬಿಹಾರದಲ್ಲಿರೋ prashant kishor ಅವರ ಜನಸ್ವರಾಜ್ ಪಕ್ಷ, ಅಸಾದುದ್ದೀನ್ ಓವೈಸಿಯ A I M I M ಪಕ್ಷ ಆಗಲಿ, ಯಾವುದೇ ಇತರೆ ಪಕ್ಷಗಳು ಕೂಡ ಒಂದೇ ಒಂದು ಸೀಟನ್ನು ಗೆಲ್ಲಲ್ಲ ಅನ್ನೋದನ್ನ ದೈನಿಕ್ ಭಾಸ್ಕರ್ ಹೇಳ್ತಾ ಇದೆ. ಎರಡನೆಯದಾಗಿ ಟೈಮ್ಸ್ now ಹಾಗೂ ಜೆ ವಿ ಸಿ ನಡೆಸಿರೋ ಸಮೀಕ್ಷೆಯಲ್ಲಿ NDA ನೂರ ಮೂವತ್ತೈದರಿಂದ ನೂರ ಐವತ್ತು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅಂತಿದ್ರೆ, mahagathbandhan ಎಂಬತ್ತೆಂಟರಿಂದ ನೂರು ಕ್ಷೇತ್ರಗಳಲ್ಲಿ ಜಯವನ್ನು ಸಾಧಿಸುತ್ತೆ ಅಂತ ಹೇಳ್ತಾ ಇದೆ. ಇತರೆ ಪಕ್ಷಗಳು ಯಾವುದೇ ಕ್ಷೇತ್ರದಲ್ಲಿ ಒಂದು ಕ್ಷೇತ್ರವನ್ನು ಗೆಲ್ಲಲ್ಲ ಅನ್ನೋದನ್ನ ಹೇಳ್ತಾ ಇವೆ. ಇನ್ನು ಮೂರನೆಯದ್ದು ಮ್ಯಾಟ್ರಿಕ್ಸ್ ಸಮೀಕ್ಷೆ, NDA ನೂರ ನಲವತ್ತೇಳರಿಂದ ನೂರ ಅರವತ್ತೇಳು ಸೀಟುಗಳನ್ನು ಗೆದ್ದುಕೊಂಡ್ರೆ mahagathbandhan ಎಪ್ಪತ್ತರಿಂದ ತೊಂಬತ್ತು ಸೀಟುಗಳನ್ನು ಗೆದ್ದುಕೊಳ್ಳುತ್ತೆ ಅನ್ನೋ ಭವಿಷ್ಯವನ್ನು ನುಡಿತಾ ಇದೆ. ನಾಲ್ಕನೆಯದಾಗಿ ಪೀಪಲ್ಸ್ ಇನ್ಸೈಟ್ ಸಮೀಕ್ಷೆ, NDA ನೂರ ಮೂವತ್ತ್ಮೂರರಿಂದ ನೂರ ನಲವತ್ತೆಂಟು ಕ್ಷೇತ್ರಗಳಲ್ಲಿ ಗೆಲುವನ್ನು ಪಡೆದುಕೊಳ್ಳುತ್ತೆ ಅಂತಿದ್ರೆ, mahagathbandhan ಎಂಬತ್ತ ಏಳರಿಂದ ನೂರ ಎರಡು ಕ್ಷೇತ್ರಗಳಲ್ಲಿ ಜಯವನ್ನು ಪಡೆದುಕೊಳ್ಳೋ ಲಕ್ಷಣಗಳು ಕಾಣಿಸ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದೆ. ಇನ್ನು ಐದನೆಯದಾಗಿ ಪೀಪಲ್ಸ್ ಪಲ್ಸ್ ಸಮೀಕ್ಷೆಯ ಪ್ರಕಾರ NDA ಗೆ ನೂರ ಮೂವತ್ತ್ಮೂರರಿಂದ ನೂರ ಐವತ್ತೊಂಬತ್ತು ಸೀಟುಗಳು ಬಂದರೆ ಮಹಾಗಠಬಂಧನ್ಗೆ ಎಪ್ಪತ್ತೈದರಿಂದ ನೂರ ಒಂದು ಕ್ಷೇತ್ರಗಳಲ್ಲಿ ಜಯ ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಇದೆ. ಆರನೆಯದಾಗಿ ಚಾಣಕ್ಯ ಸಮೀಕ್ಷೆಯ ಪ್ರಕಾರ NDA ನೂರ ಮೂವತ್ತರಿಂದ ನೂರ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ವಿಜಯ ಪತಾಕೆಯನ್ನು ಹಾರಿಸಿದ್ರೆ mahagathbandhan ನೂರರಿಂದ ನೂರ ಎಂಟು ಕ್ಷೇತ್ರಗಳಲ್ಲಿ ಜಯವನ್ನು ಸಾಧಿಸುತ್ತೆ ಅಂತಿವೆ. ಏಳನೆಯದಾಗಿ ಪಿ ಮಾರ್ಕ್ ಸಂಸ್ಥೆ NDA ಗೆ ನೂರ ನಲವತ್ತೆರಡರಿಂದ ನೂರ ಅರವತ್ತೆರಡು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬಹುದು.
mahagathbandhan ಎಂಬತ್ತರಿಂದ ತೊಂಬತ್ತೆಂಟು ಸೀಟುಗಳನ್ನು ಗೆದ್ದುಕೊಳ್ಳುತ್ತೆ ಅನ್ನೋ ಭವಿಷ್ಯವನ್ನು ನುಡಿತಾ ಇದೆ. ಇನ್ನು ಎಂಟನೆಯ ಸಮೀಕ್ಷೆ ನ್ಯೂಸ್ ಟ್ವೆಂಟಿ ಫೋರ್ ಪ್ರಕಾರ NDA ನೂರ ನಲವತ್ತೇಳರಿಂದ ನೂರ ಅರವತ್ತೇಳು ಕ್ಷೇತ್ರಗಳಲ್ಲಿ ಜಯವನ್ನು ಸಾಧಿಸಿದ್ರೆ mahagathbandhan ಎಪ್ಪತ್ತರಿಂದ ತೊಂಬತ್ತ ಎಂಟು ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲುತ್ತೆ ಅನ್ನೋದನ್ನ ಹೇಳ್ತಾ ಇದೆ. ಇಲ್ಲಿ ಒಟ್ಟು ಎಂಟು ಸಮೀಕ್ಷೆಗಳನ್ನ ಗಮನ ಇಟ್ಟು ಶೇಕಡಾವಾರು ಗೆಲುವಿನ ಸೀಟುಗಳನ್ನು ನೋಡ್ತಾ ಹೋದ್ರೆ NDA ನೂರ ಮೂವತ್ತೆಂಟರಿಂದ ನೂರ ಐವತ್ತೈದು ಸೀಟುಗಳನ್ನು ಗೆದ್ದು ಬೀಗತ್ತೆ. ಅದೇ mahagathbandhan ಎಂಬತ್ತೆರಡರಿಂದ ತೊಂಬತ್ತೆಂಟು ಕ್ಷೇತ್ರಗಳಲ್ಲಿ ಮಾತ್ರ ಜಯವನ್ನು ಸಾಧಿಸುತ್ತೆ ಅಂತ ಹೇಳ್ತಾ ಇವೆ. ಈಗಾಗಲೇ ಬಂದಿರೋ ಎಂಟು ಸಮೀಕ್ಷೆಗಳಲ್ಲಿ ಒಂದೇ ಒಂದು ಸಂಸ್ಥೆ ಕೂಡ mahagathbandhan ಗೆಲ್ಲುತ್ತೆ ಅನ್ನೋದನ್ನ ಹೇಳ್ತಾ ಇಲ್ಲ. ಎಲ್ಲವೂ ಹೇಳ್ತಾ ಇರೋದು NDA ಸ್ವಂತ ಬಲದಿಂದ ಬಹುಮತವನ್ನು ಪಡೆದುಕೊಂಡು ಅಧಿಕಾರವನ್ನ ಹಿಡಿಯುತ್ತೆ. ಇಲ್ಲಿ mahagathbandhan ಒಂದು ಮಟ್ಟದ ಹೋರಾಟವನ್ನಾದರೂ ಕೊಡುತ್ತೆ ಅನ್ನೋದನ್ನ ಯಾವುದೇ ಸಮೀಕ್ಷೆಗಳು ಹೇಳ್ತಾ ಇಲ್ಲ. ಯಾಕಂದ್ರೆ bihar ಚುನಾವಣೆಗೂ ಮೊದಲು NDA ಮತ್ತು mahagathbandhan ಎರಡೂ ಕೂಡ ಸಮಬಲದ ಹೋರಾಟ ಅನ್ನೋದನ್ನ ಚುನಾವಣಾ ಪೂರ್ವ ಸಮೀಕ್ಷೆಗಳು ಹೇಳ್ತಾ ಇದ್ವು. ಜೊತೆಗೆ NDA ಗೆ ಗೆಲುವು ಅನ್ನೋದು ಸುಲಭ ಅಲ್ಲ, mahagathbandhan ಗೆಲುವನ್ನು ಸಾಧಿಸಿದ್ರು ಆಶ್ಚರ್ಯವನ್ನು ಪಡಬೇಕಾಗಿಲ್ಲ ಅನ್ನೋದನ್ನ ಹೇಳಿದ್ವು. ಆದ್ರೆ ಚುನಾವಣೆ ಮುಕ್ತಾಯ ಆದ ತಕ್ಷಣ ಚುನಾವಣೋತ್ತರ ಸಮೀಕ್ಷೆಗಳು ಬರ್ತಾ ಇವೆ. ಈ ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇರೋದು NDA ಗೆ ಭಾರಿ ಬಹುಮತ ಬರುತ್ತೆ ಅಂತ. ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ತರ bihar ಚುನಾವಣೆಯ ಬಹುಮತಕ್ಕಿಂತ ಇನ್ನೂ ದೊಡ್ಡ ಬಹುಮತವನ್ನು ಪಡೆದು NDA ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋದನ್ನ ಹೇಳ್ತಾ ಇವೆ. ಹಾಗಂತ ಇದೇ ಫಲಿತಾಂಶನ ಅಂದ್ರೆ ಖಂಡಿತ ಅಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಂತರ ಬಂದಿರೋ ಯಾವುದೇ ಎಕ್ಸಿಟ್ ಪೋಲ್ಗಳು ಸರಿಯಾದ ಭವಿಷ್ಯವನ್ನು ನುಡಿದಿಲ್ಲ. ಯಾವುದೇ ಎಕ್ಸಿಟ್ ಪೋಲ್ಗಳು ಫಲಿತಾಂಶಕ್ಕೆ ಹತ್ತಿರದಲ್ಲೂ ಇರಲಿಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅವರು ದೊಡ್ಡ ಬಹುಮತವನ್ನು ಪಡೆದು ಅಧಿಕಾರವನ್ನು ಹಿಡಿತಾರೆ ಅನ್ನೋದನ್ನು ಹೇಳಲಾಗಿತ್ತು. ಆದರೆ ಕೊನೆಗೆ NDA ಕಷ್ಟಪಟ್ಟು ಮಿತ್ರ ಪಕ್ಷಗಳನ್ನು ಜೊತೆಯಲ್ಲಿ ಸೇರಿಸಿಕೊಂಡು ಸರ್ಕಾರವನ್ನು ರಚನೆ ಮಾಡಿದ್ದಾಯಿತು. ಇನ್ನು ಹರಿಯಾಣ ಚುನಾವಣೆಯ ಕತೆ ನಮಗೆಲ್ಲ ಗೊತ್ತೇ ಇದೆ. ಎಲ್ಲ ಸಮೀಕ್ಷೆಗಳು congress ಅಧಿಕಾರವನ್ನು ಹಿಡಿಯುತ್ತೆ, ಬಿಜೆಪಿ ಅಧಿಕಾರವನ್ನು ಕಳೆದುಕೊಳ್ಳುತ್ತೆ ಅಂತ ಹೇಳ್ತಾ ಇದ್ವು. ಆದರೆ ಹರಿಯಾಣದ ಚುನಾವಣಾ ಫಲಿತಾಂಶ ಉಲ್ಟಾಗಿ ಹೋಗಿತ್ತು. ಅಲ್ಲಿ ಬಿಜೆಪಿ ಆಶ್ಚರ್ಯ ಅನ್ನೋ ಹಾಗೆ ಗೆಲುವನ್ನು ಸಾಧಿಸಿತ್ತು. ಅದಾದ ನಂತರ ಜಾರ್ಖಂಡ್ ಚುನಾವಣಾ ಫಲಿತಾಂಶ ಕೂಡ ಅದೇ ರೀತಿ ಇತ್ತು. ಅಲ್ಲೂ ಕೂಡ ಎಕ್ಸಿಟ್ ಪೋಲ್ಗಳು ಜೆ ಎಂ ಎಂ ಮತ್ತೆ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳ್ತಿದ್ವು. ಆದರೆ ಅದೇ ಜೆ ಎಂ ಎಂ ಭರ್ಜರಿಯಾಗಿ ಬಹುಮತವನ್ನು ಪಡೆದು ಅಧಿಕಾರವನ್ನು ಹಿಡಿದಿದೆ. ಇನ್ನು ದೆಹಲಿ ಮತ್ತು ಮಹಾರಾಷ್ಟ್ರದಲ್ಲಿ ಮಾತ್ರ ಚುನಾವಣೋತ್ತರ ಸಮೀಕ್ಷೆಗಳು ಸರಿಯಾದ ರೀತಿಯಲ್ಲಿ ಇದ್ವು. ಮಹಾರಾಷ್ಟ್ರದಲ್ಲಿ NDA ಅಷ್ಟು ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸುತ್ತೆ ಅಂತ ಯಾವುದೇ ಸಮೀಕ್ಷೆಗಳು ಹೇಳಿರಲಿಲ್ಲ. ಗೆಲುವನ್ನ ಸಾಧಿಸುತ್ತೆ ಅಂತ ಮಾತ್ರ ಹೇಳಿದ್ವು. ಇನ್ನು ದೆಹಲಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋ ಸಾಧ್ಯತೆಗಳು ಇದೆ ಅನ್ನೋದನ್ನ ಎಲ್ಲ ಸಮೀಕ್ಷೆಗಳು ಹೇಳಿದ್ವು. ಅದೇ ರೀತಿಯ ಫಲಿತಾಂಶ ಕೂಡ ಬಂದಿತ್ತು. ಇದೆಲ್ಲವನ್ನ ನೋಡ್ತಾ ಇದ್ರೆ ಬಿಹಾರದಲ್ಲಿ NDA ಗೆದ್ದು ಅಧಿಕಾರವನ್ನ ಹಿಡಿಯುತ್ತೆ ಅನ್ನೋದನ್ನ ಹೇಳೋದಕ್ಕೂ ಆಗಲ್ಲ ಅನ್ನೋದು ನಿಜ.
ಹಾಗಂತ ಚುನಾವಣಾ ಸಮೀಕ್ಷೆ ಮಾಡೋ ಸಂಸ್ಥೆಗಳು ಅಲ್ಲಿ ಮಾಡಿಕೊಂಡಿರೋ ತಪ್ಪನ್ನ ಮುಂದೆ ತಿದ್ದಿಕೊಂಡು ಹೋಗುತ್ತವೆ ಅನ್ನೋದನ್ನ ನಾವು ನಂಬಲೇಬೇಕು. ಇಲ್ಲ ಅಂದ್ರೆ ಆ ಚುನಾವಣಾ ಸಮೀಕ್ಷೆಯನ್ನ ಜನರು ನಂಬಲ್ಲ ಅನ್ನೋ ಸಾಮಾನ್ಯ ಜ್ಞಾನ ಅಲ್ಲಿರೋ ಚುನಾವಣಾ ಸಮೀಕ್ಷೆಯನ್ನ ಮಾಡೋ ಪ್ರತಿ ಸಂಸ್ಥೆಗೂ ಇದ್ದೇ ಇರುತ್ತೆ. ಅಂಥದ್ರಲ್ಲಿ ಆದಷ್ಟು ಹುಷಾರಾಗಿ ಎಲ್ಲವನ್ನ ನೋಡಿ ಈ ಒಂದು ಚುನಾವಣೋತ್ತರ ಸಮೀಕ್ಷೆಯನ್ನ ಮಾಡಲಾಗಿರುತ್ತೆ ಅನ್ನೋದನ್ನ ಜನರು ನಂಬೇ ನಂಬ್ತಾರೆ. ಅದರಲ್ಲೂ ಈ ಬಾರಿಯ bihar ಚುನಾವಣೆಯಲ್ಲಿ ಆಗಿರೋ ಮತದಾನದ ಶೇಕಡಾವಾರು ನೋಡ್ತಾ ಇದ್ರೆ ಬಿಹಾರದಲ್ಲಿ ಆಶ್ಚರ್ಯ ಪಡೋ ಫಲಿತಾಂಶ ಬರುತ್ತೆ ಅನ್ನೋದನ್ನ ಖಂಡಿತ ಹೇಳಬಹುದು. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಗೂ ಈ ಬಾರಿಯ ಚುನಾವಣೆಗೂ ಹೋಲಿಕೆಯನ್ನ ಮಾಡಿದ್ರೆ ಹತ್ತು ಪರ್ಸೆಂಟ್ ಮತದಾನ ಹೆಚ್ಚಾಗಿದೆ. ಅದಕ್ಕೆ mahagathbandhan ಹೇಳ್ತಾ ಇರೋದು ಆಡಳಿತ ವಿರೋಧಿ ಅಲೆ ಇದೆ, ಹಾಗಾಗಿ ಮತದಾನ ಹೆಚ್ಚಾಗಿ ಆಗಿದೆ, ಹೈ ಹೆಚ್ಚುವರಿ ಮತಗಳೆಲ್ಲ ನಮ್ಮದೇ ಅನ್ನೋದನ್ನ ಹೇಳಿಕೊಳ್ತಾ ಇದೆ. ಅಲ್ಲಿ nitish kumar ಅವರನ್ನ ಸೋಲಿಸೋಕೆ ಜನರು ಹೆಚ್ಚು ಹೆಚ್ಚು ಮತಗಳನ್ನ ಚಲಾವಣೆ ಮಾಡಿದ್ದಾರೆ ಅಂತ ಹೇಳ್ತಾ ಇದೆ. ಆದ್ರೆ NDA ಮಾತ್ರ ಅಯ್ಯೋ ಈ mahagathbandhanಗೆ ಮಾಡೋಕೆ ಕೆಲಸ ಇಲ್ಲ, ನಾವು ಕೆಲಸವನ್ನ ಮಾಡಿರೋದನ್ನ ಮೆಚ್ಚಿ ಹೆಚ್ಚು ಹೆಚ್ಚು ಜನರು ಮತವನ್ನ ನಮಗೆ ಹಾಕಿದ್ದಾರೆ, nitish kumar ಅವರನ್ನೇ ಅಧಿಕಾರಕ್ಕೆ ತರಬೇಕು, tejashwi yadav ಯಾವುದೇ ಕಾರಣಕ್ಕೂ ಅಧಿಕಾರವನ್ನ ಹಿಡಿಬಾರ್ದು ಅಂತ ಜನರೇ ನಿರ್ಧಾರ ಮಾಡಿ ಹೆಚ್ಚಿನ ಮತವನ್ನ ಚಲಾವಣೆ ಮಾಡಿದ್ದಾರೆ ಅಂತ ಬಿಜೆಪಿ ಮತ್ತು jdu ನಾಯಕರು ಹೇಳಿಕೊಳ್ತಾ ಇದ್ದಾರೆ. ಆದ್ರೆ ಈಗ ಸದ್ಯಕ್ಕೆ ಬಂದಿರೋ ಚುನಾವಣೋತ್ತರ ಸಮೀಕ್ಷೆಗಳು ಬಿಜೆಪಿ ಮತ್ತು jdu ಏನು ಹೇಳ್ತಾ ಇವೆ ಅದೇ ನಿಜ ಅನ್ನೋ ಹಾಗೆ ಹೇಳ್ತಾ ಇವೆ. ಇಲ್ಲೂ ನಾವೆಲ್ಲ ಒಂದನ್ನ ಗಮನ ಇಟ್ಟು ನೋಡಬೇಕು. bihar ಚುನಾವಣಾ ಪ್ರಕ್ರಿಯೆ ಶುರುವಾದ ನಂತರ mahagathbandhan ಹೆಚ್ಚು ಸೀಟುಗಳನ್ನ ಗೆಲ್ಲುತ್ತೆ ಅಂತ ಹೇಳಿರೋದೇ ಚಾಣಕ್ಯ. ಅದೇ ಚಾಣಕ್ಯ ಸಮೀಕ್ಷೆ ಪ್ರಕಾರ mahagathbandhan ಜಾಸ್ತಿ ಅಂದ್ರೂ ಕೂಡ ನೂರ ಎಂಟು ಸೀಟುಗಳನ್ನ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಅದೇ ಮ್ಯಾಟ್ರಿಸ್ ಹೇಳ್ತಾ ಇರೋದು NDA ನೂರ ನಲವತ್ತೆಂಟರಿಂದ ನೂರ ಅರವತ್ತ ಏಳು ಸೀಟುಗಳನ್ನು ಗೆದ್ದು ಭಾರಿ ಬಹುಮತವನ್ನ NDA ಪಡೆದುಕೊಳ್ಳುತ್ತೆ ಅಂತ. ಇಲ್ಲಿ ಎರಡನ್ನ ಸರಿಯಾಗಿ ಗಮನ ಇಟ್ಟು ನೋಡಿದ್ರೆ ಯಾವುದೇ ಸಮೀಕ್ಷೆಗಳು ಈ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಇದೆ ಅಂತ ಹೇಳ್ತಾ ಇಲ್ಲ. ಇದೊಂಥರ ಒನ್ ಸೈಡೆಡ್ ಮ್ಯಾಚ್ ಅಂತ ಹೇಳ್ತಾ ಇವೆ. ಇದೇನಾದ್ರೂ ನಿಜ ಆದ್ರೆ ಅಲ್ಲಿ NDA ಅಂತಿಮ ಹಂತದಲ್ಲಿ ಅಂದ್ರೆ ಚುನಾವಣೆ ಘೋಷಣೆಗೂ ಮುನ್ನ ತಗೊಂಡು ಬಂದಿರೋ ಜನಪರ ಯೋಜನೆಗಳನ್ನ ಜಾರಿಗೆ ತಂದಿದ್ದು, ಅದರಲ್ಲೂ nitish kumar ಮಹಿಳೆಯರ ಪರವಾದ ಮಹಿಳಾ ರೋಜ್ಗಾರ್ ಯೋಜನೆಯನ್ನ ಜಾರಿಗೆ ತಂದು ಬಿಹಾರದ ಒಂದು ಕೋಟಿ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿಯನ್ನ ಅವರ ಅಕೌಂಟ್ಗೆ ಹಾಕಲಾಗಿತ್ತು. ಅದು ಪ್ರತಿ ಕುಟುಂಬವನ್ನು ತಲುಪಿದೆ. ಇನ್ನು ಉಚಿತ ವಿದ್ಯುತ್ ಅನ್ನೋದನ್ನ ಮೊದಲೇ ಘೋಷಣೆ ಮಾಡಿದ್ರು. ಅಲ್ಲಿಗೆ mahagathbandhan ಒಂದಷ್ಟು ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡೋಕೆ ಮೊದಲೇ ನಿತೀಶ್ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಆಗಿತ್ತು. ಅದನ್ನ ಕಾರ್ಯರೂಪಕ್ಕೂ ತರಲಾಗಿತ್ತು. ಅದೇ ಮಹಾನ್ ಬುದ್ಧಿವಂತ tejashwi yadav ಮನೆಗೊಂದು ಸರ್ಕಾರಿ ಉದ್ಯೋಗ ಕೊಡ್ತೀನಿ ಅನ್ನೋ ಘೋಷಣೆ ಮಾಡಿದ್ರು. ಅದು ಆಗಲ್ಲ ಅನ್ನೋದು ಎಂಥ ದಡ್ಡ ಬಡ್ಡಿ ಮಗನಿಗೂ ಗೊತ್ತಾಗಿರುತ್ತೆ. ಬಿಹಾರದ ಜನರು ಅದೆಲ್ಲವನ್ನ ತಿರಸ್ಕಾರ ಮಾಡಿದ್ರ ಅಂದ್ರೆ ಅದೇ ರೀ, ಹೊಸ ಡಾಕ್ಟರ್ಗಿಂತ ಹಳೆ ನರ್ಸ್ ಬೆಟರ್ ಅನ್ನೋ ಹಾಗೆ ಆಗಿದೆ ಅಂದ್ರೆ ಖಂಡಿತ ಹೌದು. ಯಾಕಂದ್ರೆ ಇಲ್ಲಿ tejashwi yadav ಘೋಷಣೆ ಮಾಡಿದ್ದ ಯಾವುದೇ ಉಚಿತಗಳು ಕೆಲಸವನ್ನ ಮಾಡಿಲ್ಲ.
ಅದನ್ನ ಬಿಹಾರದ ಜನರು ಒಪ್ಪಿಕೊಳ್ಳಲ್ಲ ಅನ್ನೋದನ್ನ ಮತ್ತೊಮ್ಮೆ ತೋರಿಸಿದ ಹಾಗೆ ಆಗತ್ತೆ. ಅಲ್ಲಿಗೆ ನಮ್ಮ ರಾಜ್ಯ ಅಂದ್ರೆ ಕರ್ನಾಟಕದಲ್ಲಿ ಮಾತ್ರ ಬಿಟ್ಟಿ ಭಾಗ್ಯಗಳನ್ನ ಮೆಚ್ಚಿ ಮತವನ್ನ ಹಾಕೋ ಜನರು ಇದ್ದಾರೆ. ಬೇರೆ ರಾಜ್ಯಗಳಲ್ಲಿ ಅವುಗಳೆಲ್ಲ ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋದು ಸಾಬೀತಾಗಿ ಹೋಗುತ್ತೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಅಂದ್ರೆ ಅಲ್ಲಿ ತಳಮಟ್ಟದಲ್ಲಿ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಈ ಹಿಂದೆ lalu yadav ಹಾಗೆ ರಾಬ್ಡಿ ದೇವಿ ಬಿಹಾರದ ಮುಖ್ಯಮಂತ್ರಿಯಾಗಿದ್ದಾಗ bihar ಅಕ್ಷರಶಃ ಗೂಂಡ ರಾಜ್ಯ ಆಗಿ ಹೋಗಿತ್ತು. ಅದರಲ್ಲೂ lalu yadav ಮುಂದೆ ಪಕ್ಷದ ಎಲ್ಲ ಶಾಸಕರು ಕೈಕಟ್ಟಿ ನಿಂತ್ಕೊಳ್ತಾ ಇದ್ರು. ಲಾಲು ಮಾತ್ರ ಕುರ್ಚಿಯ ಮೇಲೆ ಕುಳಿತು ಟೇಬಲ್ ಮೇಲೆ ಕಾಲನ್ನ ಚಾಚಿ ಗುಟ್ಕಾವನ್ನ ಹಾಕಿಕೊಳ್ತಾ ಇದ್ರು. ಆ ಗುಟ್ಕಾವನ್ನ ಉಗಿಯೋಕೆ ಪಾತ್ರೆಯನ್ನ ಹಿಡ್ಕೊಂಡು ಪೊಲೀಸ್ ಅಧಿಕಾರಿಗಳು ಬರಬೇಕಿತ್ತು. ಜೊತೆಗೆ ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಗ್ಯಾಂಗ್ಸ್ಟರ್ಗಳನ್ನ ಸಾಕಿಕೊಂಡಿದ್ರು. ಹಾಗಾಗಿ ಈಗ ಮತ್ತೆ ಅದೇ ಕುಟುಂಬದ ವ್ಯಕ್ತಿ ಸಿ ಎಂ ಆಗ್ತಾನೆ ಅಂದ್ರೆ ಅಲ್ಲಿರೋ ಜನರೆಲ್ಲ ಬಂದು rjd ವಿರುದ್ಧವಾಗಿ ಮತವನ್ನ ಚಲಾವಣೆ ಮಾಡ್ತಾರೆ. ಅಂಥದ್ದೊಂದು ಕೆಲಸ ಆ ಬಿಹಾರದಲ್ಲಿ ನಡ್ಕೊಂಡು ಬರ್ತಾ ಇದೆ. ಅಲ್ಲಿಗೆ ಅರ್ಥ ಬಿಹಾರದ ಜನರು ಆ ಜಂಗಲ್ ರಾಜ್ಯ ಅನ್ನೋದನ್ನ ಮರೆತಿಲ್ಲ. ಅದನ್ನ ಮಾಡಿದವರಿಗೆ ಅಧಿಕಾರವನ್ನ ಕೊಡೋದು ಬೇಡ. ಹಾಗೇನಾದ್ರೂ tejashwi yadav ಅಧಿಕಾರಕ್ಕೆ ಬಂದ್ರೆ ಅದೇ ಗೂಂಡಾ ರಾಜ್ಯ ಆಗಿ ಹೋಗುತ್ತೆ ಅಂತ ಹೆಚ್ಚು ಹೆಚ್ಚು ಮಹಿಳೆಯರು ಹಾಗೆಯೇ ಕೆಲ ವರ್ಗಗಳು ತೇಜಸ್ವಿಯನ್ನು ಸೋಲಿಸೋಕೆ ಮತದಾನವನ್ನ ಮಾಡಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಈಗ ಅದನ್ನೇ ಚುನಾವಣೋತ್ತರ ಸಮೀಕ್ಷೆಗಳು ಹೇಳ್ತಾ ಇವೆ. ಅದೇನೇ ಸಮೀಕ್ಷೆಗಳು ಬಂದರೂ ಕೂಡ ಇನ್ನೆರಡು ದಿನಗಳು ಮಾತ್ರ ಕಾಯಲೇಬೇಕು. ಆಗ rahul gandhiಯ ನಾಟಕ, tejashwi yadav ಬೂಟಾಟಿಕೆ ಕೆಲಸವನ್ನ ಮಾಡಿದ್ಯಾ ಇಲ್ಲ ಅಂದ್ರೆ ಬಿಜೆಪಿಯ ಬುದ್ಧಿವಂತಿಕೆ ಕೆಲಸವನ್ನ ಮಾಡಿದ್ಯಾ ಅನ್ನೋದು ಗೊತ್ತಾಗುತ್ತೆ. ಆದ್ರೂ ಇಲ್ಲಿ ಆಶ್ಚರ್ಯ ಅಂದ್ರೆ prashant kishor ಅವರ ಜನಸ್ವರಾಜ್ ಪಕ್ಷ ಒಂದೇ ಒಂದು ಸೀಟನ್ನ ಗೆಲ್ತಾ ಇಲ್ಲ ಅನ್ನೋದನ್ನ ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇವೆ. ಯಾಕಂದ್ರೆ prashant kishor ಹೊಸ ವಿಚಾರಗಳು, ಅಭಿವೃದ್ಧಿಯನ್ನೇ ಪ್ರಸ್ತಾಪ ಮಾಡಿ ಅದನ್ನ ಜನರಿಗೆ ತಲುಪಿಸೋ ಕೆಲಸವನ್ನ ಮಾಡಿದ್ರು. ಅದೇ ಸಿ ಎಂ ಅಭ್ಯರ್ಥಿಯಾಗಿ ಹತ್ತು ಪರ್ಸೆಂಟ್ ಜನರು ಅವರನ್ನ ಒಪ್ಪಿಕೊಂಡಿದ್ರು. ಆದ್ರೆ ಈಗ ಒಂದೇ ಒಂದು ಸೀಟನ್ನ ಯಾಕೆ ಗೆಲ್ತಾ ಇಲ್ಲ ಅನ್ನೋದನ್ನ ಹುಡುಕಿ ಹೋದ್ರೆ prashant kishor ಇದ್ದಕ್ಕಿದ್ದ ಹಾಗೆ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಲ್ಲ ಅಂತ ಹೇಳಿದ್ರು. ಒಬ್ಬ ಸೇನಾಧಿಪತಿ ಆದವನು ಹಿಂದಕ್ಕೆ ಹೋದ್ರೆ ಜನರಿಗೆ ಆ ಪಕ್ಷದ ಮೇಲಿರೋ ನಂಬಿಕೆ, ಅಲ್ಲಿರೋ ಕಾರ್ಯಕರ್ತರಿಗಿರೋ ಹುಮ್ಮಸ್ಸು ಏನಾಗತ್ತೆ ಅನ್ನೋದನ್ನ ಯೋಚನೆ ಮಾಡ್ರಿ. ಅದೇ ಗತಿ ಈಗ prashant kishor ಅವರ ಜನಸ್ವರಾಜ್ ಪಕ್ಷಕ್ಕೂ ಬಂದಿದೆ. ಇರ್ಲಿ ಬಿಡಿ, ಇನ್ನೆರಡು ದಿನಗಳಲ್ಲಿ ಒಟ್ಟಾರೆ ಫಲಿತಾಂಶ ಹೊರಗೆ ಬರುತ್ತೆ. ಅದಾದ ಮೇಲೆ rahul gandhi ಅವರ ಹೊಸ ಅವತಾರವನ್ನ ನೋಡ್ಬೇಕಾಗತ್ತೆ ಅಷ್ಟೇ. ಇದು ಗೆಳೆಯರೇ, bihar ಚುನಾವಣೆಯ ಎರಡನೇ ಹಂತದ ಮತದಾನ ಮತ್ತು ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇರೋ ಭವಿಷ್ಯಗಳು ಮತ್ತು ಅಲ್ಲಿ NDA ಅಧಿಕಾರವನ್ನ ಭರ್ಜರಿ ಬಹುಮತದೊಂದಿಗೆ ಹಿಡಿಯುತ್ತೆ ಅನ್ನೋದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.